ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಕಾರ್ಯನಿರ್ವಹಿಸುವ ಕೂಲಿ ಕಾರ್ಮಿಕರಿಗೆ ಗೋಕರ್ಣ ಪ್ರಾಥಮಿಕ ಆರೋಗ್ಯ ಕೇಂದ್ರದಿಂದ ಆರೋಗ್ಯ ತಪಾಸಣಾ ಕಾರ್ಯಕ್ರಮ ನಡೆಯಿತು. ಕಾರ್ಮಿಕರು ಕೆಲಸದಲ್ಲಿ ತೊಡಗಿರುವ ತಾರಮಕ್ಕಿಗೆ ವೈದ್ಯರ ತಂಡ ತೆರಳಿ ಅವರಿಗೆ ಮಧುಮೇಹ, ರಕ್ತದೊತ್ತಡ, ರಕ್ತಹೀನತೆ ಮುಂತಾದ ಕಾಯಿಲೆಗಳ ಪರೀಕ್ಷೆ ನಡೆಸಿತು. ಕಾಯಿಲೆ ಇದ್ದವರಿಗೆ ಸೂಕ್ತ ಔಷಧೋಪಚಾರದ ಬಗ್ಗೆ ವೈದ್ಯರು ತಿಳಿಸಿದರು. ಅಲ್ಲದೆ ಸಾಮಾನ್ಯ ಕಾಯಿಲೆಯಿಂದ ದೂರವಿರುವ ಬಗ್ಗೆ ಮುಂಜಾಗ್ರತಾ ಕ್ರಮ, ಆರೋಗ್ಯದ ಕಾಳಜಿ ತೆಗೆದುಕೊಳ್ಳುವ ಕುರಿತು ವಿವರಿಸಲಾಯಿತು. ಇದೇ ವೇಳೆ ತಂಬಾಕು ವಿರೋಧಿ ದಿನದ ಕುರಿತು ತಿಳುವಳಿಕೆ, ತಂಬಾಕು ಉತ್ಪಾದನೆ ಬಳಕೆಯಿಂದ ಬರುವ ಮಾರಕ ಕಾಯಿಲೆ ಕುರಿತು ತಿಳಿಸಿ ತಂಬಾಕು ಬಳಕೆ ಮಾಡದಂತೆ ಸೂಚಿಸಲಾಯಿತು. ವೈದ್ಯಾಧಿಕಾರಿ ಡಾಕ್ಟರ್ ಜಗದೀಶ್ ನಾಯ್ಕ್, ಹಿರಿಯ ಪ್ರಾಥಮಿಕ ಆರೋಗ್ಯ ಸುರಕ್ಷತಾ ಅಧಿಕಾರಿ ಜಯಲಕ್ಷ್ಮಿ ನಾಯಕ್, ಆರೋಗ್ಯ ನಿರೀಕ್ಷಣಾಧಿಕಾರಿ ಮಹಾಂತೇಶ್ ಹೂಗಾರ್, ಸಮುದಾಯ ಆರೋಗ್ಯಾಧಿಕಾರಿ ರೇಖಾ ನಾಯ್ಕ್, ಪ್ರಾಥಮಿಕ ಆರೋಗ್ಯ ಸುರಕ್ಷಿತಾ ಅಧಿಕಾರಿ ಸುಧಾ ನಾಯ್ಕ್, ಗ್ರಾಮ ಪಂಚಾಯತ್ ಕಾರ್ಯದರ್ಶಿ ವಿನಾಯಕ್ ಸಿದ್ದಾಪುರ, ಆಶಾ ಕಾರ್ಯಕರ್ತೆಯರು ಹಾಜರಿದ್ದರು. ಕಾರವಾರ ತಾಲೂಕಿನ ಅಮದಳ್ಳಿಯ ಕೆಪಿಎಸ್ ಪ್ರಾಥಮಿಕ ವಿಭಾಗದ ಶಾಲಾ ಪ್ರಾರಂಭೋತ್ಸವದಲ್ಲಿ ಮಕ್ಕಳನ್ನ ಹೂ, ಸಿಹಿ ನೀಡಿ ಸ್ವಾಗತಿಸಿ ಸಂಭ್ರಮದಿಂದ ಬರಮಾಡಿಕೊಳ್ಳಲಾಯಿತು. ಪ್ರಾರಂಭೋತ್ಸವದ ಹಿನ್ನೆಲೆಯಲ್ಲಿ ಶಾಲೆಯನ್ನ ತಳಿರು ತೋರಣಗಳಿಂದ ಸಿಂಗರಿಸಿ ಬಲೂನ್ಗಳಿಂದ ಅಲಂಕರಿಸಲಾಗಿತ್ತು. ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಆಶಾ ನಾಯ್ಕ್, ಎಸ್ಡಿಎಂಸಿ ಸದಸ್ಯರು, ಗ್ರಾಮ ಪಂಚಾಯತ್ ಪಿಡಿಒ ಸುರೇಶ್, ಶಿಕ್ಷಕರು ಮಕ್ಕಳನ್ನ ಸರತಿ ಸಾಲಿನಲ್ಲಿ ಕರೆದು ತಂದು ಹೂ, ಚಾಕ್ಲೇಟ್, ಸಿಹಿ ಹಲ್ವಾ ಹಂಚಿ ಸಂಭ್ರಮಿಸಲಾಯಿತು. ಶಾಲಾ ಪ್ರಾರಂಭೋತ್ಸವದ ಹಿನ್ನೆಲೆಯಲ್ಲಿ ಮಕ್ಕಳಿಗೆ ಸಿಹಿ ಊಟ ಬಡಿಸಲಾಯಿತು. ಇದೇ ವೇಳೆ ಮುಖ್ಯ ಶಿಕ್ಷಕ ಗಣಪತಿ ಯಾಗೇರ್ ನೇತೃತ್ವದಲ್ಲಿ ಎಸ್ಡಿಎಂಸಿ ಸದಸ್ಯರು ಹಾಗೂ ಪಾಲಕರನ್ನೊಳಗೊಂಡು ಶಾಲೆಯ ಸಾಧಕ ಬಾಧಕಗಳ ಕುರಿತು ಚರ್ಚೆ ನಡೆಸಲಾಯಿತು. ಕೆಪಿಎಸ್ ಇಂಗ್ಲಿಷ್ ಮಾಧ್ಯಮ ವಿಭಾಗದ ವಿದ್ಯಾರ್ಥಿಗಳಿಗೆ ಶಿಕ್ಷಕರ ಕೊರತೆ, ಮಕ್ಕಳ ಸರ್ವತೋಮುಖ ಶೈಕ್ಷಣಿಕ ಬೆಳವಣಿಗೆಗೆ ಮುಕ್ತ ವಾತಾವರಣ ಕಲ್ಪಿಸುವ ನಿಟ್ಟಿನಲ್ಲಿ ಅಗತ್ಯ ರೂಪುರೇಷೆಗಳ ಬಗ್ಗೆ ಚರ್ಚಿಸಿ ಅಗತ್ಯ ಮಾರ್ಗೋಪಾಯಗಳ ಬಗ್ಗೆ ಸಲಹೆ ಸೂಚನೆಗಳನ್ನ ನೀಡಿದರು. ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಸದಸ್ಯರು, ಶಿಕ್ಷಕರು ಹಾಗೂ ಪಾಲಕರು ಇದ್ದರು. ಶ್ರೀ ಮಂಜುನಾಥ ಟಿವಿ ಚಾನೆಲ್ ಹಾಗೂ ಕಾರ್ಯನಿರತ ಪತ್ರಕರ್ತರ ಸಂಘದ ಸಹಯೋಗದಲ್ಲಿ ಜೂನ್ ಏಳರಿಂದ ಹನ್ನೊಂದರವರೆಗೆ ಅಂಕೋಲಾ ಪಟ್ಟಣದ ಜೈಹಿಂದ್ ಮೈದಾನದಲ್ಲಿ ಅಂಕೋಲಾ ಸಿರಿ ಉತ್ಸವ ನಡೆಯಲಿದೆ ಎಂದು ಶ್ರೀ ಮಂಜುನಾಥ ಟಿವಿ ಚಾನೆಲ್ ಅಧ್ಯಕ್ಷ ಲಕ್ಷ್ಮಣ್ ಪಟ್ಗಾರ್ ಹೇಳಿದರು. ಅಂಕೋಲಾ ಪಟ್ಟಣದ ಖಾಸಗಿ ಹೋಟೆಲ್ನಲ್ಲಿ ಆಯೋಜಿಸಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, ಅಂಕೋಲಾ ಜನ ಸಾಂಸ್ಕೃತಿಕ ಉತ್ಸವಗಳಿಗೆ ಉತ್ತಮ ಪ್ರೋತ್ಸಾಹ ಕೊಡುತ್ತಿದ್ದಾರೆ. ಅಂಕೋಲಾ ಸಿರಿ ಉತ್ಸವದಲ್ಲಿ ವಸ್ತು ಪ್ರದರ್ಶನ, ಮಾರಾಟ ಮಳಿಗೆ, ಅಮ್ಯೂಸ್ಮೆಂಟ್ ಇವುಗಳ ಜೊತೆ ಪ್ರತಿದಿನ ವೇದಿಕೆಯಲ್ಲಿ ನಿರೀಕ್ಷೆಗೂ ಮೀರಿದ ಅತ್ಯುತ್ತಮ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುವುದು ಎಂದರು. ಪತ್ರಕರ್ತ ನೀಲಕಂಠ ಬಲೆಗಾರ್ ಮಾತನಾಡಿದರು. ಶ್ರೀ ಮಂಜುನಾಥ ಟಿವಿ ಚಾನೆಲ್ನ ಅಂಕೋಲಾ ಸಿರಿ ಉತ್ಸವ ಕಾರ್ಯಕ್ರಮಕ್ಕೆ ಹೆಚ್ಚಿನ ಪ್ರೋತ್ಸಾಹ ನೀಡಬೇಕು ಎಂದರು. ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಅರುಣ್ ಶೆಟ್ಟಿ ಸ್ವಾಗತಿಸಿದರು. ಸುದ್ದಿಗೋಷ್ಠಿಯಲ್ಲಿ ವಿಶಾಲ್ ನಾಯ್ಕ್, ಮಂಜುನಾಥ್ ಗಾಂವ್ಕರ್ ಉಪಸ್ಥಿತರಿದ್ದರು. ಅಂಕೋಲಾದಿಂದ ಕುಮಟಾ ಸಾಗುವ ಮಾರ್ಗ ಮಧ್ಯದ ಗಂಗಾವಳಿ ಸೇತುವೆ ಒಂದು ಬದಿಯಲ್ಲಿ ಸಿಮೆಂಟ್ ಪದರು ಕಳಚಿದ್ದು ಕಬ್ಬಿಣದ ಸರಳುಗಳು ಕಾಣ್ತಿದೆ. ಹಲವು ವರ್ಷಗಳು ಗತಿಸಿದ ಈ ಸೇತುವೆ ಜೀರ್ಣಾವಸ್ಥೆಗೆ ತಲುಪಿರಬಹುದೇ ಎನ್ನುವುದರ ಬಗ್ಗೆ ಪರೀಕ್ಷಿಸಬೇಕೆನ್ನುವ ಆಗ್ರಹ ಕೇಳಿಬಂದಿದೆ. ಕಳೆದ ಹತ್ತು ದಿನಗಳ ಹಿಂದೆ ಅಂಕೋಲಾ ಹಟ್ಟಿಕೇರಿ ಸೇತುವೆಯ ಮೇಲೆ ಭಾರಿ ವಾಹನ ಸಾಗುತ್ತಿರುವಾಗ ಸೇತುವೆ ಜಖಂಗೊಂಡು ಬಿರುಕು ಬಿಟ್ಟಿದ್ದು ಸೇತುವೆ ಸಂಚಾರಕ್ಕೆ ಯೋಗ್ಯವಲ್ಲದಂತಾಗಿದೆ. ಹೆದ್ದಾರಿ ಅಭಿವೃದ್ಧಿ ಪ್ರಾಧಿಕಾರದವರು ಸೇತುವೆ ಪರೀಕ್ಷಿಸಿ ಸದ್ಯಕ್ಕೆ ಸೇತುವೆ ಸಂಚಾರ ಸ್ಥಗಿತಗೊಳಿಸಿದ್ದಾರೆ. ಈ ಸೇತುವೆ ಬಿರುಕು ಬಿಟ್ಟ ಹಿನ್ನೆಲೆಯಲ್ಲಿ ಗಂಗಾವಳಿ ಸೇತುವೆಯ ಒಂದು ಬದಿ ಭಾಗವನ್ನ ಕೆಲವರು ಕುತೂಹಲದಿಂದ ನೋಡಿದ್ದಾರೆ. ಆಗ ಈ ಸೇತುವೆ ಬದಿಯಲ್ಲಿ ಸ್ವಲ್ಪ ಬಿರುಕು ಬಿಟ್ಟಂತಿದ್ದು ಇದನ್ನ ಮುಂಜಾವು ಡಿಜಿಟಲ್ ಜೊತೆ ಹಂಚಿಕೊಂಡಿದ್ದಾರೆ. ಗಂಗಾವಳಿ ನದಿಯ ತಳಭಾಗದಿಂದ ಸೇತುವೆ ಗಮನಿಸಿದಾಗ ಅಂಕೋಲಾದಿಂದ ಕುಮಟಾ ತೆರಳುವಲ್ಲಿ ಒಂದು ಬದಿಯಲ್ಲಿ ಸಿಮೆಂಟ್ ಕೆಳಜಾರಿದ್ದು, ಹೀಗೆ ಮುಂದುವರೆದಲ್ಲಿ ಸೇತುವೆ ಹಟ್ಟಿಕೇರಿ ಸೇತುವೆಯಂತೆ ಆಗಬಹುದು ಎನ್ನುವ ವಿಚಾರವನ್ನ ತೆರೆದಿಟ್ಟಿದ್ದಾರೆ. ಸೇತುವೆ ಸಂಪೂರ್ಣ ಶಿಥಿಲಾವಸ್ಥೆಯ ಕೊನೆಯ ಘಟ್ಟಕ್ಕೆ ತಲುಪಿದಾಗ ದುರಸ್ತಿಗೊಳಿಸಲು ಬಂದ್ರೆ ಹಟ್ಟಿಕೇರಿ ಸೇತುವೆಯಂತೆ ಆಗಲಿದೆ ಎನ್ನುವ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಕ್ಷೇತ್ರದ ಅಭಿವೃದ್ಧಿಯಲ್ಲಿ ಗುತ್ತಿಗೆದಾರರ ಶ್ರಮ ಮುಖ್ಯವಾಗಿದ್ದು, ನಾವೆಲ್ಲರೂ ಒಂದಾಗಿ ಕ್ಷೇತ್ರದ ಅಭಿವೃದ್ಧಿಗೆ ದುಡಿಯೋಣ. ಗುತ್ತಿಗೆದಾರರು ಎದುರಿಸುತ್ತಿರುವ ಸಮಸ್ಯೆಗಳ ಬಗ್ಗೆ ಅರಿವಿದ್ದು ಅದನ್ನ ಬಗೆಹರಿಸಲು ಸಚಿವರೊಂದಿಗೆ ಗುತ್ತಿಗೆದಾರರ ನಿಯೋಗ ಕರೆದುಕೊಂಡು ಹೋಗಿ ಮುಖ್ಯಮಂತ್ರಿಯವರನ್ನ ಸಹ ಭೇಟಿ ಮಾಡಿಸುತ್ತೇನೆ ಎಂದು ಶಾಸಕ ಸತೀಶ್ ಸೈಲ್ ತಿಳಿಸಿದರು. ಬುಧವಾರದಂದು ಕಾರವಾರ ನಗರದ ಖಾಸಗಿ ಹೋಟೆಲ್ವೊಂದರಲ್ಲಿ ಕಾರವಾರ ಅಂಕೋಲಾ ವಿಧಾನಸಭಾ ಕ್ಷೇತ್ರದ ನೋಂದಾಯಿತ ಸಿವಿಲ್ ಗುತ್ತಿಗೆದಾರರಿಂದ ಸನ್ಮಾನ ಕಾರ್ಯಕ್ರಮದಲ್ಲಿ ಸನ್ಮಾನ ಸ್ವೀಕರಿಸಿ ಮಾತನಾಡುತ್ತಿದ್ದರು. ರಾಜ್ಯ ಸರ್ಕಾರ ಕಾಮಗಾರಿಗಳನ್ನ ಕಾಮಗಾರಿಗಳ ಬಿಲ್ ಪಾವತಿ ಮಾಡಲು ಸದ್ಯ ತಡೆ ಹಿಡಿದು ಆದೇಶ ಹೊರಡಿಸಿರುವ ಬಗ್ಗೆ ಅನೇಕರು ಆತಂಕವನ್ನ ವ್ಯಕ್ತಪಡಿಸಿದ್ದಾರೆ. ಆದರೆ ಸರ್ಕಾರಕ್ಕೆ ನಡೆದ ಹಾಗೂ ನಡೆಯುತ್ತಿರುವ ಕಾಮಗಾರಿಗಳನ್ನ ಪರಿಶೀಲಿಸುವುದಕ್ಕೆ ಈ ಆದೇಶ ತಾತ್ಕಾಲಿಕವಾಗಿ ಹೊರಡಿಸಬೇಕಾಯಿತು. ನಮ್ಮ ಕ್ಷೇತ್ರದಲ್ಲಿ ಚುನಾವಣಾ ಸಮಯದ ಮೊದಲು ರಾತ್ರಿ ಹನ್ನೆರಡು ಗಂಟೆಗೂ ಶಂಕುಸ್ಥಾಪನೆ ನೆರವೇರಿಸಿದ ಘಟನೆಗಳು ನಡೆದಿವೆ. ರಾತ್ರಿ ಹನ್ನೆರಡು ಗಂಟೆ ಸುಮಾರಿಗೆ ದೆವ್ವ ಮಾರಿ ಓಡಾಡುತ್ತದೆ ಎಂಬ ನಂಬಿಕೆ ಇದೆ. ಆ ಸಮಯದಲ್ಲಿ ಶಂಕುಸ್ಥಾಪನೆ ಮಾಡಿದ್ದಾರೆಂದ್ರೆ ಅದರ ಪರಿಶೀಲನೆ ಮಾಡಬೇಕಾಗುತ್ತದೆ. ಆದರೆ ವ್ಯಕ್ತಿಯ ಭಾಗ್ಯ ಬದಲಾಯಿಸಲು ಯಾರಿಂದಲೂ ಸಾಧ್ಯವಿಲ್ಲ. ನಾವು ಪ್ರಾಮಾಣಿಕತೆ ಹಾಗೂ ನಿಷ್ಠೆಯಿಂದ ನಮ್ಮ ನಮ್ಮ ಕರ್ತವ್ಯಗಳನ್ನ ಮಾಡುವ. ಆದರೆ ಗುತ್ತಿಗೆದಾರರೇ ತಮ್ಮ ತಮ್ಮಲ್ಲಿ ಅನವಶ್ಯಕ ಪೈಪೋಟಿ ಮಾಡಿ ಕಾಮಗಾರಿಗಳನ್ನ ಎಸ್ಟಿಮೇಟ್ ವೆಚ್ಚಕ್ಕಿಂತ ತೀರಾ ಬಿಲೋ ಹೋಗಿ ಕಾಮಗಾರಿ ಮಾಡಿದ್ರೆ ಕಾಮಗಾರಿಯಲ್ಲಿ ಗುಣಮಟ್ಟ ಕಾಯ್ದುಕೊಳ್ಳಲು ಸಾಧ್ಯವೇ ಎನ್ನುವುದನ್ನ ಯೋಚಿಸಬೇಕಾಗಿದೆ. ಕಾನೂನಿನ ಅಡಿಯಲ್ಲೇ ಒಳ್ಳೆಯ ಕಾಮಗಾರಿ ನಡೆಸಿ ಕ್ಷೇತ್ರದ ಅಭಿವೃದ್ಧಿಗೆ ಎಲ್ಲರೂ ಪ್ರಯತ್ನ ಮಾಡಬೇಕು. ನಿಮ್ಮ ಬೆಂಬಲಕ್ಕೆ ನಾನು ಸದಾ ಇರುತ್ತೇನೆ ಎಂದು ಶಾಸಕ ಸತೀಶ್ ಸೈಲ್ ಭರವಸೆ ನೀಡಿದರು.
ಇದರಲ್ಲಿ ತಾವು ಮಾಡಿದ ಸನ್ಮಾನ ಸನ್ಮಾನಕ್ಕೆ ಕೊಟ್ಟಂತ ಒಂದು ಮೂರ್ತಿ ನೋಡಿದ್ರೆ ನನ್ನ ಸಿಟ್ಟು ಬೇಗ ಬರ್ತದೆ ಕೂಡ ಮೊದಲನೇ ಮುಂದೆ ಸ್ವಲ್ಪ ಸುಸ್ತಾಗಿದ್ದೀನಿ ಅಂತ ತಿಳ್ಕೊಂಡು ವಿಚಾರ ಮಾಡಿ ಕೊಟ್ಟಿದ್ದಾರೆ ಅಂತ ನಾನು ಅನುಭವಿಸ್ತೇನೆ. ಇಲೆಕ್ಷನ್ ದಿವಸದಲ್ಲಿ ನನಗೂ ಎಲ್ಲರೂ ಹೇಳ್ತಾ ಇದ್ರು, ಏನು ಬಾಯಲ್ಲಿ ಆ ಗಟ್ಟಿ ಕಲ್ಲು ಸಕ್ಕರೆ ಇರ್ತಾರಲ್ಲ, ಅದನ್ನ ಇಟ್ಕೊಂಡು ತಲೆ ಮೇಲೆ ಆಯ್ಸಿಟ್ಟು ಮಾತಾಡಬೇಡ, ಬಾಯಿ ಓಪನ್ ಮಾಡಿದ್ರೆ ಮೈನಸ್ ಬರ್ತೀಯ ಅಂತ ಹೇಳಿ.
ಅದು ಸ್ವಲ್ಪ ಅದು ಏನಾಗ್ತದೆ, ಗಟ್ಟಿ ಕಲ್ಲಿದ್ರು ಅದು ಸ್ವಲ್ಪ ಕಲಿಯುವಂತ ಮಾತು ಬರ್ತದೆ. ಬಾಯಲ್ಲಿ ಅದನ್ನ ಇಟ್ಕೊಳ್ಳಿಕ್ಕೆ ಅದು ಆಗುವುದಿಲ್ಲ. ಯಾಕಂತ ಹೇಳಿದ್ರೆ ಸತ್ಯ ಸತ್ಯವೇ ಅಂತ ನಾನು ತಿಳ್ಕೊಂಡಿದ್ದೆ. ಆದಷ್ಟು ನನ್ನ ಆ, ಸ್ವಭಾವ ಅಂತ ಹೇಳಿದ್ರೆ ಓಪನ್ ಆಗಿ ನಾನು ಮಾತಾಡ್ತೇನೆ. ಅಲ್ಲೇ ನಾನು ಹೊಡೆತ ತಿಂತೇನೆ. ಹೊಡೆತ ತಿಂದೆ ಎಲ್ಲೋ ಆಚೆ ಈಚೆ ಆಚೆ ಈಚೆ ಹಲ್ಕ ಮತ್ತು ಕೆಳಗೆ ಮೇಲೆ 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 ಕೆಳಗೆ ಮೇಲೆ ಆಯಿತು. ಆದರೆ ಇವತ್ತು ನಿಮ್ಮ ಈ ಜನ ಸಹ ನಮ್ಮ ಕಾಂಟ್ರಾಕ್ಟರ್ ಜನರನ್ನ ಮತ್ತೆ ಎಲ್ಲರನ್ನ ನೋಡಿದರೆ ಮುಂದಿನ ಸಲ ನಾನು ಎಲೆಕ್ಷನ್ಗೆ ಖಂಡಿತ ಮೂವತ್ತು ಸಾವಿರದ ಮೇಲೆ ನಿಮಗೆ ನಿಲ್ಲಿಸಿದೆ ಅಂತ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಕಾರವಾರ ತಾಲೂಕ್ ನೋಂದಾಯಿತ ಸಿವಿಲ್ ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಮಾಧವ್ ನಾಯಕ್, ನಮ್ಮ ಹಿತವನ್ನ ಸಹ ಜನಪ್ರತಿನಿಧಿಗಳು ಕಾಯುವಂತಾಗಬೇಕು. ಸ್ಥಳೀಯ ಗುತ್ತಿಗೆದಾರರನ್ನ ಕಡೆಗಣಿಸಿ ಹೊರಗಿನವರಿಗೆ ಕಾಮಗಾರಿ ಕೊಟ್ರೆ ಸಹಿಸಲು ಸಾಧ್ಯವಿಲ್ಲ. ನಮ್ಮ ಸಮಸ್ಯೆಗಳನ್ನ ಹಿಂದಿನ ಶಾಸಕರು ಕೇಳಲು ಸಹ ನಿರಾಕರಿಸಿದ್ರು. ಆದ್ರೆ ಈಗ ಸತೀಶ್ ಸೈಲ್ರು ಮತ್ತೊಮ್ಮೆ ಆಯ್ಕೆಯಾಗಿ ಶಾಸಕರಾಗಿರೋದ್ರಿಂದ ಎಲ್ಲರಿಗೂ ನ್ಯಾಯ ಸಿಗುವ ಭರವಸೆ ಮೂಡುವಂತಾಗಿದೆ ಎಂದು ತಿಳಿಸಿದ್ರು. ಕಾರ್ಯಕ್ರಮವನ್ನ ಶಿಕ್ಷಕ ಗಣೇಶ್ ಬಿಷ್ಟಣ್ಣನವರ್ ನಿರೂಪಿಸಿದ್ರು. ಕಾರ್ಯಕ್ರಮದ ಪ್ರಾರಂಭದಲ್ಲಿ ಕುಮಾರಿ ನಿಸರ್ಗ ಗಣೇಶ್ ಬಿಷ್ಟಣ್ಣನವರ್ ಪ್ರಾರ್ಥನೆ ಗೀತೆ ಹಾಡಿದ್ರು. ಕಾರ್ಯಕ್ರಮದಲ್ಲಿ ಗುತ್ತಿಗೆದಾರರ ಸಂಘದ ಜಿಲ್ಲಾಧ್ಯಕ್ಷ ಧೀರು ಶಾನ್ಬಾಗ್, ದೀಪಕ್ ಕುಡಾಳ್ಕರ್, ಸಂದೀಪ್ ಕೋಠಾರ್ಕರ್, ಮುರ್ಕುಂಡಿ ನಾಯ್ಕ್, ಸಂತೋಷ್ ಸೈಲ್, ಅನಿಲ್ ಮಾಳ್ಸೇಕರ್, ರವಿ ನಾಯ್ಕ್, ಉಪೇಂದ್ರ ನಾಯ್ಕ್ ಸೇರಿದಂತೆ ನೂರಕ್ಕೂ ಹೆಚ್ಚು ಗುತ್ತಿಗೆದಾರರು ಉಪಸ್ಥಿತರಿದ್ದರು.